ಸಾಲಿಗ್ರಾಮ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ನೂತನವಾಗಿ ಅಧ್ಯಕ್ಷರಾದ ಸುವರ್ಣ ವೆಂಕಟೇಶ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ಸಹಾಯಕ ಕೃಷಿ ನಿರ್ದೇಶಕರು ಕೆಜೆ ಮಲ್ಲಿಕಾರ್ಜುನ್ ರವರು ಪ್ರಕಟಣೆ ಮಾಡಿದರು. ಸಾಲಿಗ್ರಾಮ ಪಟ್ಟಣದಲ್ಲಿರುವ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಿಹಿ ತಿನ್ನಿಸಿ ಸಂಭ್ರಮಾಚರಣೆ ಮಾಡಿದರು.
ಸದಸ್ಯರಂತ ದೊಡ್ಡಸ್ವಾಮಿಗೌಡರ ಒಂದು ನೇತೃತ್ವದಲ್ಲಿ ಮತ್ತು ರವಿಶಂಕರ್ ಒಂದು ನೇತೃತ್ವದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸಾಲಿಗ್ರಾಮ ಗ್ರಾಮ ಪಂಚಾಯತಿಯ ಒಂದು ಸದಸ್ಯರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಈ ಒಂದು ಗ್ರಾಮದ ಮುಖಂಡರಾದಂಥ ಮತ್ತು ನಮ್ಮ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಚ ಚಂದ್ರಶೇಖರ್ ಅವರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾದಂಥ ನಮ್ಮ ಹೇಮಂತ್ ಅವರು ಮತ್ತು ನಮ್ಮ ಹರಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಹರೀಶ್ ಅವರು ಮತ್ತು ಗ್ರಾಮದ ಲೋಕೇಶ್ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಲೋಕೇಶ್ ಅವರು ಮತ್ತು ಎಲ್ಲರೂ ಒಂದು ಸದಸ್ಯರುಗಳ ಒಂದು ಸಮ್ಮುಖವಾಗಿ ಮತ್ತು ನಮ್ಮ ಇಲ್ಲಿ ಗ್ರಾಮದ ಕಾಂಗ್ರೆಸ್ ಮುಖಂಡರಾದಂಥ ನಮ್ಮ ನಗರಾಧ್ಯಕ್ಷರಂತ ಪ್ರಭಾಕರ್ ಅವರು ಮತ್ತು ಕಂಟಿ ಕುಮಾರ್ ಅವರು, ನಮ್ಮ ಎಸ್ ಸಿ ಘಟಕದ ಕಂಟಿ ಕುಮಾರ್ ಅವರು ಮತ್ತು ನಮ್ಮ ಕೊನೆಗಳ್ಳಿ ದೇವರಾಜ್ ಅವರು ಮತ್ತು ನಮ್ಮ ಗುಣಪಾಲ್ ಜೈನ್ ಅವರು ಮತ್ತು ನಮ್ಮ ಕೊತ್ವಾಲ್ ಮಂಜು ಅವರು ಮತ್ತು ನಮ್ಮ ಸೌಕತ್ತು ಸೌಕತ್ ಅವರು ಮತ್ತು ಮತ್ತು ನಮ್ಮ ಸಂತೋಷ್ ಅವರು, ಇಲ್ಲಿ ಕಾಂಗ್ರೆಸ್ ಮುಖಂಡರ ಒಂದು ಶಕ್ತಿಯಿಂದ ಈ ಒಂದು ಪಕ್ಷ ಒಂದು ಪಂಚಾಯತಿ ಹಿಡಿದಿದೆ ಅನ್ನೋದಕ್ಕೆ ಭಾರಿ ಖುಷಿ ಆಯ್ತದೆ. ಇನ್ನು ಮುಂದೆ ಎಲ್ಲರೂ ಕೂಡ ಈ ಒಂದು ಸಾಲಿಗ್ರಾಮದ ಒಂದು ಅಭಿವೃದ್ಧಿ ಒಂದು ಕೆಲಸದಲ್ಲಿ ಒಂದು ನಮ್ಮ ನೂತನ ಅಧ್ಯಕ್ಷರು ಒಂದು ಗ್ರಾಮದ ಒಂದು ಅಭಿವೃದ್ಧಿಯ ಒಂದು ಪಥದಲ್ಲಿ ಕೊಂಡೊಯ್ತಾರೆ ಅಂತ ಹೇಳಲಿಕ್ಕೆ ನಾನು ಭಾವಿಸ್ತೇನೆ.
ನಮಸ್ಕಾರ. ನಾನು ಈ ಜಾಗಕ್ಕೆ ಬರಲಿಕ್ಕೆ ನಮ್ಮ ಮೂವತ್ತು ಜನ ಮೆಂಬರ್ಸ್ಗಳು ನಂಗೆ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲದೆ ರವಿಶಂಕರ್ ಸರ್, ಅವ್ರ ತಂದೆ ಅವರು ನಂಗೆ ಹೆಲ್ಪ್ ಮಾಡಿದ್ದಾರೆ. Thank you sir. Hemant ಅವರು, ಹರೀಶ್ ಅವರು, ಲೋಕೇಶ್ ಅಣ್ಣ ಅವರು, ಕಿರಣ್ ಅವರು ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಮೆಂಬರ್ಸ್ ಆಲ್ಮೋಸ್ಟ್ ಎಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ.